ಸ್ನೇಹಿತರೆ, ಇಂದಿನ ತರಗತಿಗಳು ಶಿಕ್ಷಕರಿಗೆ ಸವಾಲಿನ ವಿಷಯವೇ ಸರಿ. ಶಿಕ್ಷಕರು ಪಠ್ಯ ವಿಷಯಗಳಷ್ಟೇ ಪೂರ್ಣಗೊಳಿಸಿದರೆ ಸಾಕಾಗೋದಿಲ್ಲ. ಮಕ್ಕಳು ಯಾಕೆ ಕಲಿತಾ ಇದ್ದಾರೆ, ಏಕೆ ಕಲಿತಾ ಇದ್ದಾರೆ, ಹೇಗೆ ಕಲಿತಾ ಇದ್ದಾರೆ ಅಥವಾ ಯಾಕೆ ಕಲಿತಾ ಇಲ್ಲ, ಈ ಎಲ್ಲ ಅಂಶಗಳನ್ನು ಕೂಡ ವಿಮರ್ಶೆ ಮಾಡಬೇಕಾಗುತ್ತೆ. ಮನೆಯಲ್ಲಿ ಹಿಂದಿ ಮಾತನಾಡುವಂತಹ ವಿದ್ಯಾರ್ಥಿಗೆ ಅಥವಾ ಮನೆಯಲ್ಲಿ ಮರಾಠಿ, ತೆಲುಗು, ಮಲಯಾಳಂ ಈ ರೀತಿಯ ಒಂದು ಭಾಷೆ ಮಾತನಾಡುವಂತಹ ಮಕ್ಕಳಿಗೆ ಕನ್ನಡ ಕಲಿಸುವುದಂತೂ ಒಂದು ಸವಾಲೇ ಸರಿ. ಅಂತಹ ಮಕ್ಕಳನ್ನ ಸೆಳೆದು ಭಾಷೆಯನ್ನ ಕಲಿಸುವುದು ಕೂಡ ಒಂದು ವಿಶೇಷವಾದಂತಹ ಕೌಶಲ್ಯ. ಮಕ್ಕಳನ್ನ ಸೆಳೆಯಲು ಮೊದಲಿಗೆ ಕಥೆಯನ್ನ ಆರಂಭ ಮಾಡೋದು ಅತ್ಯುತ್ತಮ ಮಾರ್ಗ. ಅದರ ಜೊತೆಗೆ ಅವರು ಮಾತನಾಡುವಂತಹ ಭಾಷೆಯ ಪದಗಳನ್ನ ಹೆಚ್ಚಾಗಿ ಬಳಸುವುದರಿಂದ ಕೂಡ ಆ ಮಕ್ಕಳು ಭಾಷೆಯ ಕಡೆಗೆ ಆಸಕ್ತಿಯನ್ನ ತೋರಿಸ್ತಾರೆ. ಶಿಕ್ಷಕರು ಎಷ್ಟೇ ಪ್ರಯತ್ನ ಕೂಡ ಮಾಡಿದ್ರೂ ಕೂಡ ಕೆಲವು ಮಕ್ಕಳು ಆಸಕ್ತಿಯನ್ನ ತೋರಿಸೋದಿಲ್ಲ ಕಲಿಯೋದಕ್ಕೆ. ಇದರಿಂದಾಗಿ ಚಿಂತಿತರಾಗಿ ಕಾರಣ ತಿಳಿಯಲು ನಾವು ಮುಂದಾಗಬೇಕಾಗುತ್ತೆ. ಕನ್ನಡ ಕಲಿಸುವಂತಹ ಸಂದರ್ಭದಲ್ಲಿ ಅಥವಾ ಇನ್ಯಾವುದೇ ಭಾಷೆಯನ್ನ ಕಲಿಸುವಂತಹ ಸಂದರ್ಭದಲ್ಲಿ ಶಿಕ್ಷಕರು ಆ ಮಕ್ಕಳು ಮನೆಯಿಂದ ಬರುವಾಗ ಯಾವ ರೀತಿಯ ಒಂದು ವಾತಾವರಣ, ಯಾವ ರೀತಿಯ ಭಾಷೆಯಿಂದ ಅವರು ಬಂದಿರ್ತಾರೆ ಅನ್ನೋ ಹಿನ್ನೆಲೆಯನ್ನ ಕೂಡ ತಿಳ್ಕೊಬೇಕಾಗುತ್ತೆ. ಅಂತಹ ಭಾಷೆಯ ಪದಗಳನ್ನ ನಾವು ಪಾಠ ಮಾಡುವಾಗ ಮಧ್ಯೆ ಮಧ್ಯೆ ಬಳಸುವುದರಿಂದ ಆ ಮಕ್ಕಳು ನಮ್ಮ ಕಡೆ ಆಕರ್ಷಿತರಾಗ್ತಾರೆ. ಹಾಗೇನೆ ಕನ್ನಡ ಭಾಷೆಯ ಸರಳ ಪದ ಮತ್ತು ಚಿತ್ರಗಳ ಜೊತೆಗೆ ನಾವು ಪಾಠ ಮಾಡಿದ್ರು ಕೂಡ ಮಕ್ಕಳು ನಮ್ಮೊಂದಿಗೆ ಒಂದು ಕಲಿಯುವಂತಹ ಆಸಕ್ತಿಯನ್ನ ಬೆಳೆಸ್ಕೊಳ್ತಾರೆ. ಇತ್ತೀಚೆಗಂತೂ ಬೇರೆ ಬೇರೆ ರಾಜ್ಯಗಳಿಂದ, ಉದಾಹರಣೆಗೆ ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಪ್ರದೇಶ ಇರಬಹುದು, ಬಿಹಾರ, ಪಶ್ಚಿಮ ಬಂಗಾಳ, ಅಸ್ಸಾಂನಂತಹ ಉತ್ತರ ಭಾರತದ ರಾಜ್ಯಗಳಿಂದ ಕೂಡ ಬೆಂಗಳೂರಿಗೆ ವಲಸೆ ಬರ್ತಾ ಇದ್ದಾರೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಪಶ್ಚಿಮ ಬಂಗಾಳದಿಂದ ಹಲವಾರು ಕುಟುಂಬಗಳು ಕೂಡ ವಲಸೆ ಬರ್ತಾ ಇದ್ದಾರೆ. ರಾಜ್ಯದ ಹಲವೆಡೆ ವಿವಿಧ ಭಾಷೆ ಮಾತನಾಡುವಂತಹ ಜನರು ಉದ್ಯೋಗವನ್ನು ಹುಡುಕೊಳ್ತಾ ಬೆಂಗಳೂರಿಗೆ ವಲಸೆ ಬರ್ತಾ ಇದ್ದಾರೆ. ಅಂತಹ ಮಕ್ಕಳನ್ನ ನಾವು ಶಾಲೆಗಳಲ್ಲಿ ಕಾಣ್ತೀವಿ. ಅಂತಹ ಮಕ್ಕಳು ಖಾಸಗಿ ಶಾಲೆಗಳಿಗೆ ದಾಖಲಾಗ್ತಾರೆ. ಅಂತಹ ಮಕ್ಕಳಿಗೆ ಕನ್ನಡವನ್ನ ಕಲಿಸುವುದು ಕೂಡ ಸವಾಲಿನ ವಿಷಯವೇ ಸರಿ. ಬಹುಭಾಷೆ ಇರ್ತಕ್ಕಂತಹ ಸನ್ನಿವೇಶ ಸಾಮಾನ್ಯ ಎನಿಸುವಂತಹ ವಾತಾವರಣ ಕೆಲವು ಶಾಲೆಗಳಲ್ಲಿ ಸೃಷ್ಟಿಯಾಗೋದು ಸಾಮಾನ್ಯ.
ತಮ್ಮ ಮನೆ ಭಾಷೆಯಲ್ಲದೆ ಶಿಕ್ಷಣ ಮಾಧ್ಯಮದಲ್ಲಿ ಕಲಿಯುವಂತಹ ಸವಾಲು ಮಕ್ಕಳದಾಗಿರುತ್ತೆ. ಅಂದ್ರೆ ತಮ್ಮ ಮನೆಯಲ್ಲಿ ಉದಾಹರಣೆಗೆ ಕೊಂಕಣಿ ಭಾಷೆ ಮಾತಾಡ್ತಾ ಇರಬಹುದು, ಅಥವಾ ಮಲಯಾಳಂ ಇರಬಹುದು, ಅಥವಾ ತೆಲುಗು, ತಮಿಳು, ಇಂತಹ ಯಾವುದೇ ಒಂದು ಮನೆ ಭಾಷೆಯ ಒಂದು ವಾತಾವರಣದಿಂದ ಮಕ್ಕಳು ಬಂದಿರ್ತಾರೆ. ಇನ್ನು ಶಿಕ್ಷಣ ಮಾಧ್ಯಮದಲ್ಲಿ ಅವರು ಕಲಿಯಕ್ಕೆ ಅಂತ ಬಂದಾಗ ಶಿಕ್ಷಕರು ಆ ಮಕ್ಕಳಿಗೆ ಭಾಷೆಯನ್ನ ಕಲಿಸುವುದು ಒಂದು ಸವಾಲೇ ಆಗಿರುತ್ತೆ. ಆ ರೀತಿಯ ಭಾಷಾ ತೊಡಕಿಗೆ ಪರಿಹಾರವನ್ನ ನಾವು ಹುಡುಕೋದಾದ್ರೆ, ರಾಜ್ಯದ ಹೊರಗಿನ ಪ್ರದೇಶಗಳಿಂದ ಬಂದ ಮಕ್ಕಳಿಗೆ ಮಾತ್ರ ಈ ಭಾಷಾ ತೊಡಕು ಸೀಮಿತ ಆಗಿಲ್ಲ. ನಮ್ಮದೇ ರಾಜ್ಯದಲ್ಲಿರ್ತಕ್ಕಂತಹ, ನಮ್ಮದೇ ರಾಜ್ಯದ ಬೀದರ್, ಕಲಬುರಗಿ, ರಾಯಚೂರು, ಧಾರವಾಡ ಇಂತಹ ಜಿಲ್ಲೆಗಳಿಂದ ಕೂಡ ಬೆಂಗಳೂರಿಗೆ ವಲಸೆ ಬರ್ತಾರೆ. ಅಲ್ಲಿನ ಶಾಲೆಗಳಲ್ಲಿ ಅವರು ಕಲಿಬೇಕಾದ್ರೆ ಇಂತಹದೇ ಸಮಸ್ಯೆಗಳನ್ನ ಎದುರಿಸ್ತಾರೆ. ಯಾಕೆಂದ್ರೆ ಮನೆಯಲ್ಲಿ ಮಾತನಾಡುವಂತಹ ಕನ್ನಡಕ್ಕೂ ಪಠ್ಯಪುಸ್ತಕದಲ್ಲಿ ಮುದ್ರಣಗೊಂಡಿರುವಂತಹ ಕನ್ನಡಕ್ಕೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ತರಗತಿಯಲ್ಲಿ ಮಾತನಾಡುವ ಕನ್ನಡ ಭಾಷೆಗೂ ವ್ಯತ್ಯಾಸ ಇರುತ್ತೆ. ಹಾಗೇನೆ ತಾವು ಮನೆಯಲ್ಲಿ ಮಾತಾಡುವಂತಹ ಭಾಷೆಗೂ ಕೂಡ ವ್ಯತ್ಯಾಸ ಇರುತ್ತೆ. ಈ ರೀತಿಯ ವಿಭಿನ್ನ ಸಾಂಸ್ಕೃತಿಕ ಮತ್ತು ಭಾಷೆಯ ಹಿನ್ನೆಲೆಗಳಿಂದ ಮಕ್ಕಳು ಶಾಲೆಗೆ ಬರ್ತಾರೆ. ಅಂತಹ ಮಕ್ಕಳಿಗೆ ಕಲಿಸುವುದು ಕೂಡ ಶಿಕ್ಷಕರಿಗೆ ಒಂದು ಸವಾಲಿನ ವಿಷಯವೇ ಅಲ್ವಾ ಶಿಕ್ಷಕರೇ? ಇನ್ನು ಶಿಕ್ಷಕರು ಇಂತಹ ಸನ್ನಿವೇಶದಲ್ಲಿ ಮಕ್ಕಳು ಮಾತನಾಡುವ ಧಾರವಾಡ ಇರಬಹುದು ಕನ್ನಡ, ಧಾರವಾಡ ಕನ್ನಡ, ರಾಯಚೂರು ಅಥವಾ ಬೀದರ್ ಕನ್ನಡ, ಈ ತರದ ಒಂದು ಪದಗಳನ್ನ ಆಗಾಗ ಬೋಧನೆಯಲ್ಲಿ ಬಳಸ್ಕೊಳ್ಳೋದು ಉತ್ತಮ. ಆಗ ತರಗತಿಗೆ ಆ ಮಕ್ಕಳು ಹೊಂದ್ಕೊಳ್ತಾರೆ, ಪರಿಣಾಮಕಾರಿಯಾಗಿ ಕಲಿಕೆ ಕೂಡ ಮುಂದುವರಿಯುತ್ತೆ. ಇನ್ನು ಬಹು ಸಂಸ್ಕೃತಿ ಮತ್ತು ಬಹುಭಾಷಾ ಹಿನ್ನೆಲೆಗಳ ಮಕ್ಕಳಿರ್ತಕ್ಕಂತಹ, ಅಂದ್ರೆ ಬಹು ಸಂಸ್ಕೃತಿ ನಾವು ನೋಡ್ಬೋದು, ಬೇರೆ ಬೇರೆ ಸಂಸ್ಕೃತಿಯ ಜೊತೆಗೆ ಬೇರೆ ಬೇರೆ ಭಾಷೆಯ ಹಿನ್ನೆಲೆಯ ಜೊತೆಗೆ ಮಕ್ಕಳು ತರಗತಿಗಳಿಗೆ ಬರ್ತಾರೆ. ವಿಭಿನ್ನ ಸಂಸ್ಕೃತಿಗಳಿಂದ ಉಂಟಾಗುವ ತೊಡಕನ್ನ ಶಿಕ್ಷಕರು ಮುಕ್ತ ಮನಸ್ಸಿನಿಂದ ಒಪ್ಕೋಬೇಕಾಗುತ್ತೆ. ಚಲನಶೀಲರಾಗಿ ಹೊಸ ರೀತಿಯಲ್ಲಿ ನಾವೀನ್ಯದಿಂದ ಕಲಿಸುವಂತಹ ಪ್ರಯತ್ನ ಕೂಡ ಶಿಕ್ಷಕರು ಮಾಡಬೇಕಾಗುತ್ತೆ. ಮಕ್ಕಳಾಡುವ ಭಾಷೆಯ ಕೆಲವು ಸಾಮಾನ್ಯ ಪದಗಳನ್ನ ಕಲ್ತ್ಕೊಂಡು ಅವುಗಳನ್ನ ತರಗತಿಯಲ್ಲಿ ಬಳಸುತ್ತಾ ಹೋಗ್ತಾ ಇದ್ರೆ, ಹಾಗೇನೆ ಆಹ್ಲಾದಕರ ಪರಿಸರವನ್ನ ಸೃಷ್ಟಿ ಮಾಡ್ತಾ ಹೋಗ್ತಾ ಇದ್ರೆ, ಪೋಷಕರ ಜೊತೆ ಸಂಪರ್ಕವನ್ನ ಸಾಧಿಸಿ ಅವರ ಸಂಸ್ಕೃತಿಯನ್ನ ಅರಿಯುವಂತಹ ಪ್ರಯತ್ನ ಮಾಡಿದಲ್ಲಿ ಹೊಸ ಬೋಧನಾ ವಿಧಾನಗಳ ಕುರಿತು ಮಕ್ಕಳು ಚಿಂತಿಸಲು ಕೂಡ ಸಹಾಯಕ ಆಗುತ್ತೆ. ಹೀಗೆ ಬಹುಭಾಷಾ ತರಗತಿಗಳನ್ನ ನಾವು ಸಮರ್ಥವಾಗಿ ಮುನ್ನಡೆಸಲು ನಾವು ಮತ್ತಷ್ಟು ಹೊಸ ಕಲಿಕೆಯ ವಿಧಾನಗಳನ್ನ, ಕಲಿಕಾ ತಂತ್ರಗಳನ್ನ ಅನುಷ್ಠಾನಕ್ಕೆ ತರಬೇಕಾಗಿದೆ. ಶಿಕ್ಷಕರು ಆ ಒಂದು ನಿಟ್ಟಿನಲ್ಲಿ ಕೂಡ ಕೆಲಸವನ್ನ ಮಾಡಬೇಕಾಗುತ್ತೆ ಶಾಲೆಗಳಲ್ಲಿ. ಇದು ಬೇರೆ ಭಾಷೆಗಳಿಂದ ಮಕ್ಕಳು ಕನ್ನಡ ಭಾಷೆಗೆ ಅಥವಾ ಯಾವುದೇ ಒಂದು ಭಾಷೆಗೆ ಬಂದಾಗ ಉಂಟಾಗುವಂತಹ ಸಮಸ್ಯೆಗಳ ಕುರಿತಾದಂತಹ ಒಂದು ಸುಂದರ ಮಾತಿನ ಕತೆ.